ಇದೆ ಲಿಪ್ಸ್ಟಿಕ್ ನಂದು ನೋಡಿ ಹೇಗಿದೆ?
ಲಿಪ್ಸ್ಟಿಕ್ ಎಲ್ಲ ಹಲ್ಲಲ್ಲಿ ಹತ್ತಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಬಾಲ್ಯದ ನೆನಪುಗಳನ್ನು ಹೊಂದಿರುವಂತಹ ಮತ್ತೊಂದು ಹಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ ನೋಡ್ಕೊಂಡು ಬರೋಣ ವಿಡಿಯೋನ. ನಮ್ಮ ತಾಯಿ ಮನೆಗೆ ಬಂದಿದ್ದೇನೆ ಆಯ್ತಾ. ನನ್ನ ಚೈಲ್ಡ್ಹುಡ್ ಮೆಮೊರಿ ಇದು ನೋಡಿ. ವಾಶ್ರೂಮು, ಟಾಯ್ಲೆಟ್ ಎಲ್ಲ ಅದಲ್ಲಿರುದು. ಇಲ್ಲಿ ಮನೆ ಇತ್ತು, ಅದನ್ನು ತೆಗೆದು ಬಿಟ್ಟಿದ್ದಾರೆ ಈಗ. ಹಳೆಯ ಮನೆ. ಇಲ್ಲಿ ಫುಲ್ಲು ಇಲ್ಲೆಲ್ಲ ಆಟ ಆಡ್ತಾ ಇದ್ದೆವು ನಾವು. ಇಲ್ಲೊಂದು ಚಿಕ್ಕದು ಮರ ಉಂಟು ನೋಡಿ, ಸಪೋಟದ್ದು. ಇಲ್ಲಿ ದೊಡ್ಡದಾಗ್ಬೇಕಷ್ಟೇ. ಅಲ್ಲಿ ಮೇಲೆ ಚಿಕ್ಕಪ್ಪನ ಮನೆ ಇದೆ. ಮೊದಲು ನಮ್ದು ಇಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದು ದೊಡ್ಡ ಮನೆ ಇತ್ತು, ತ್ರಿಬಲ್ ಬೆಡ್ರೂಮ್ ಇದ್ದು, ಚಿಕ್ಕ ಚಿಕ್ಕ ರೂಮ್ಗಳು, ಮಣ್ಣಿನಲ್ಲಿ ಮಾಡಿರುವಂಥ ಮನೆ ಇತ್ತಾಯ್ತಾ. ಹಾಗೆ ನೋಡಿ ಈಗ ಹೇಗಿದೆ ಅಂತ. ಅದು ಮಾತ್ರ ಇದೆ, ವಾಶ್ರೂಮು, ಟಾಯ್ಲೆಟ್, ಒಂದು ರೂಮ್ ಎಲ್ಲ ಇದೆ ಅದರಲ್ಲಿ ಕೂಡ. ಹಾಗೆ ಈಗ ನೋಡಿ ಇವಳು ಕಾಯಿ ಕೊಯ್ದುಕೊಂಡು ಬಂದಿದ್ದಾಳೆ ನೋಡಿ. ಹೋಗು. ಇದು ನೋಡಿ ನಮ್ಮ ಹಳೆಯ ಮನೆಯ ಹೆಂಚು. ಡೆಮೊಲಿಷ್ ಮಾಡಿದ ಮೇಲೆ ಈ ರೀತಿ ಇಲ್ಲಿ ಜೋಡಿಸಿಟ್ಟಿದ್ದಾರೆ ನೋಡಿ. ಎಲ್ಲ ಆಟ ಆಡ್ತಾ ಇದ್ದೆವು ನಾವು. ಆಮೇಲೆ ಅಲ್ಲಿ ಕೆಳಗೆ ಹೋದ್ರೆ ಒಂದು ಕೆರೆ ಉಂಟು, ಕೆರೆ ಥರ ಚಿಕ್ಕ ತೋರಿಸ್ತೇನೆ. ಬಾಲ್ ಎಲ್ಲ ಅದಕ್ಕೆ ಬಿದ್ದರೆ ನಾವು ಈಜಿ ತೆಗಿತಾ ಇದ್ದೆವು. ಆಮೇಲೆ ನೋಡಿ ಹೀಗೆ ಇಲ್ಲಿಂದ ಇಳ್ಕೊಂಡು ಹೋಗ್ಲಿಕ್ಕೆ ನೋಡಿ, ಇಲ್ಲೇ ಕೆಳಗೆ ಹೋದ್ರೆ ಇಲ್ಲಿ ಒಂದು ನೋಡಿ ಕೆರೆ, ಕೆರೆ ನೋಡಿ ಇಲ್ಲಿ. ಇಲ್ಲಿ ಇಲ್ಲಿ ಒಂದು ಮಾವಿನ ಮರ ಉಂಟು. ಇಲ್ಲಿ ಒಂದು ಮಾವಿನ ಮರ. ಈ ಮಾವಿನ ಮರಕ್ಕೆ ಹತ್ತಿ ನಾವು ಮಾವು ಕೊಯ್ತಾ ಇದ್ದೆವು. ಈಗ ದಪ್ಪಗಾಗಿದೆ ನೋಡಿ. ನೋಡಿ ಮಾವಿನ ಮರ. ಇಲ್ಲಿ ಒಂದು ಮತ್ತೊಂದು ಸೇಂದಿದು ಮರ ಉಂಟು. ಓ ಇಲ್ಲಿ ನೋಡಿ ಮಾವಿನ ಮರ. ಹಾಗೇನೆ ಹೋದ್ರೆ ಇಲ್ಲಿ ಇದು ನೋಡಿ, ಇದರಲ್ಲೆಲ್ಲ ಅಡಿಕೆ ಎಲ್ಲ ಹಾಕಿದ್ದಾರೆ ಈಗ ನೋಡಿ. ಇದರ ನೀರೆಲ್ಲ ಆಯ್ತಾ ಆಯ್ತಾ?
ಏಡಿ.
ಈ ಕೆರೆಯಲ್ಲಿ ಈಜುತ್ತಾ ಇದ್ದೆವು. ಚಿಕ್ಕದು ಕೆರೆ ಆಯ್ತಾ ಇದು. ಇದರಿಂದ ನೀರೆಲ್ಲ ತಗೊಂಡು ಹೋಗ್ತಾ ಇದ್ದೆವು. ಕರೆಂಟ್ ಇಲ್ಲದೆ ಇರುವಾಗ ಇಲ್ಲಿಂದ ನಾವು ನೀರು ತಗೊಂಡು ಹೋಗ್ತಾ ಇದ್ದೆವು. ಅಲ್ಲಿ ಮೇಲೆ ಹೋದ್ರೆ ಹೀಗೆ ಹತ್ತಿಕೊಂಡು ಹೋದ್ರೆ ನೋಡಿ ಅಲ್ಲಿ ಎಲ್ಲ ಆಟ ಆಡ್ತಾ ಇದ್ದದ್ದು ನಾವು. ಹಾಗೆ ಮತ್ತೆ ಇಲ್ಲೊಂದು ಚಿಕ್ಕದು ನೋಡಿ ಕೆರೆ ತರ ಉಂಟು. ಇದರಲ್ಲೆಲ್ಲ ಮೀನೆಲ್ಲ ಹಿಡಿಲಿಕ್ಕೆ ಹೋಗ್ತಾ ಇದ್ದೆವು. ನೋಡಿ ಅವಳು ಇವಳಿಗೆ ನೋಡಿ, ಅವಳು ಮೀನು ಹಿಡಿತಾ ಇದ್ದಾಳೆ. ಮೀನು ಹಿಡಿಯಾ?
ಅವಳು ಮೀನು ಹಿಡಿತಾ ಇದ್ದಲ್ಲ, ಇದರಲ್ಲಿ ನಾವು ಮೊದಲು ಮೀನು ಹಿಡಿತಾ ಇದ್ದೆವು ಚಿಕ್ಕ ತೊರೆಯಲ್ಲಿ.
ಚಿಕ್ಕಂದಿನಲ್ಲಿ ಏಡಿ ಹಿಡಿಲಿಕ್ಕೆ ಅಂತ ತುಂಬ ಬಾರಿ ಟ್ರೈ ಮಾಡಿದ್ದೆ, ಆದರೆ ಹಿಡಿಲಿಕ್ಕೇನೆ ಆಗಿರಲಿಲ್ಲ. ಅದೇನೋ ಗೊತ್ತಿಲ್ಲ, ಇವತ್ತು ಹಿಡಿಯುವ ಅಂತ ಹೋಗ್ತಾ ಇದ್ದೇನೆ. ಅಲ್ಲೇ ಪಕ್ಕದಲ್ಲಿ ಅಮ್ಮ ಬೇರೆ ಇದ್ದರು, ಹಾಗೆ ಹಿಡಿ ಹೀಗೆ ಹಿಡಿ ಅಂತೆಲ್ಲ ಹೇಳ್ಕೊಡ್ತಾ ಇದ್ರು.
ಪತ್ತಾಸೆ.
ಆದರೆ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಏಡಿ ಹಿಡ್ದದ್ದು ಅಂತ ಹೇಳ್ಬೋದು. ಅದು ಕಚ್ಚಿದ್ರೆ ಅಷ್ಟೇ, ಮತ್ತೆ ಬಿಡೋದಿಲ್ಲ ಅಂತೆ, ಅದೊಂದು ಭಯ ಇತ್ತು ನನಗೆ.
ಎಂಕ ಬತ್ತಾಸಿ.
ಹಾಗಾಗಿ Finally ನಾನು ಇಲ್ಲಿ ಏಡಿನ ಹಿಡ್ದೆ. ಅದೇಗೋ ಅದರ ದೊಡ್ಡ ಹೆಬ್ಬೆರಳು ಇರ್ತದಲ್ಲ, ಅದರಲ್ಲಿ ಹಿಡಿದ್ರೆ ಅದೇನು ಮಾಡಲಿಕ್ಕೂ ಆಗೋದಿಲ್ಲ.
ಅಣ್ಣ ಇರ್ಕೊಳ್ಳಿ, ಅಣ್ಣ ಇರ್ಕೊಳ್ಳಿ, ಒಮ್ಮೆ ವಿಡಿಯೋ ಮಾಡಿ.
ಹಿಡ್ದಿದ್ದೇನೆ ನೋಡಿ, ಲೈಫಲ್ಲಿ ಫಸ್ಟ್ ಟೈಮ್ ಹಿಡ್ದಿರುವಂಥದ್ದು.
ಕೇಳ್ತೀಯಲ್ಲೇ.
ಒಂದೇ ಬೇರೆ ಸಿಕ್ಕಿತ್ತಲ್ಲ, ಹಾಗೇನೆ ಬಿಟ್ಬಿಟ್ಟೆವು ಅದನ್ನು, ಸಾಯಿಸೋದು ಬೇಡ ಅಂತ.
ನೋಡ ಹೆಂಗೆ ಹಿಡ್ದದ್ದು.
ಅಲ್ಲಿಂದ ನಾವು ಚಿಕ್ಕಪ್ಪನ ಮನೆಗೆ ಬೇರೆ ಹೋಗಬೇಕಿತ್ತು, ಹಾಗಾಗಿ.
ಆತಾ ನೋಡಿ. ಓ. ಮತ್ತೆ ನೋಡಿ, ಇದು ನನ್ನ ಮೆಹಂದಿ ಗುದ್ದುವ ಕಲ್ಲಾಯ್ತಾ. ಇದರಲ್ಲಿ ಮೆಹಂದಿ ಗುದ್ದಿ ನಾನು ಕೈಗೆ ಇಡ್ತಾ ಇದ್ದೆ ಮೊದ್ಲು. ಹಾಗೆ ಇಲ್ಲಿ ಒಂದು ತೆಂಗಿನ ಮರ ಉಂಟು, ಅದರಿಂದ ತೆಂಗಿನಕಾಯಿ ಕದೀತಾ ಇದ್ದೆವು ನಾವು. ನೋಡಿ, ಇಲ್ಲೊಂದು ಕೆರೆ ಉಂಟು, ಇಲ್ಲೊಂದು ಪಂಪ್ ಸೆಡ್ ಉಂಟು. ಓಯ್, ಆಚೆ ಹೋಗ್ಬೇಡ. ಓ ನೋಡಿ, ಇದು ತಿಂತದ ಮೇಲೆ ಕೆಳಗೆ ಹೋಗ್ತಾ ಉಂಟು. ಅಕ್ಕ, ಅಕ್ಕ, ಅಕ್ಕ. ಮೊಸಳೆಯಾಗಿ. ನಾವು ಈಜು ಕಲ್ತದ್ದು. ಆಮೇಲೆ ಅತ್ತೆ ಮಕ್ಕಳೆಲ್ಲ ಬಂದ್ರೆ ಇಲ್ಲಿ ಈಜುತ್ತಾ ಇದ್ದೆವು ಆಯ್ತಾ, ಈ ಕೆರೆಯಲ್ಲಿ. ಆಮೇಲೆ ಬಟ್ಟೆ ಎಲ್ಲ ಒಗಿತಾ ಇದ್ದೆವು ಅಲ್ಲಿ ಲಾಸ್ಟಲ್ಲಿ. ಮತ್ತೆ ಅಲ್ಲೊಂದು ಪೇರಳೆ ಮರ ಇತ್ತು, ಅದನ್ನೀಗ ಕಟ್ ಮಾಡಿ ಹಾಕಿದ್ದಾರೆ. ಪೇರಳೆ ಕುಯ್ಲಿಕ್ಕೆ ಅಂತ ಹತ್ತುದು ಪೇರಳೆ ಗಿಡಕ್ಕೆ, ಅಲ್ಲಿಂದ ಜಂಪ್ ಮಾಡ್ತಾ ಇದ್ದೆವು ಕೆರೆಗೆ. ಹಾಗೆ ತುಂಬಾ ಆಳ ಉಂಟು ಇದು ಕೆರೆ. ಹಾಗೆ ಆಮೇಲೆ ನಾನು ಹೂವಲ್ಲಿಗೆ ಓದ್ಲಿಕ್ಕೆ ಅಂತ ಹೋಗ್ತಾ ಇದ್ದಲ್ಲ, ಅಲ್ಲಿ ಫುಲ್ ಕಾಡು ತರ ಇತ್ತು, ಮರ ಎಲ್ಲ ಇತ್ತು, ಅದರ ಅಡಿಯಲ್ಲಿ ಹೋಗಿ ಓದ್ಲಿಕ್ಕೆ ಅಂತ ಕುತ್ಕೊಳ್ತಾ ಇದ್ದೆ. ಹಾಗೆ ಮರ ಉಂಟು ನೋಡಿ, ಇದ್ರಲ್ಲಿ ಕಾಯಿ ಆಗ್ತದೆ ಆಯ್ತಾ, ಇದ್ರಲ್ಲಿ ಕಾಯಿ ಆಗ್ತದೆ, ಅದರದ್ದು ಎಣ್ಣೆ ತೆಗಿತಾ ಇದ್ರು. ಹರಳೆಣ್ಣೆ ತರಾನೇ ಇದ್ರದ್ದು ಕಾಯಿ, ಇದು ದಪ್ಪಗೆ ಎಣ್ಣೆ ಆಗ್ತದೆ, ಅಲ್ಲಿ ಕಾಯಿ ಆಗ್ತದೆ. ಹಾಗೆ ಅದು ತೆಗಿತಾ ಇದ್ರು, ಎಣ್ಣೆ ತೆಗಿತಾ ಇದ್ರು. ಆಮೇಲೆ ಇಲ್ಲಿ ಲವಂಗದ್ದೆಲ್ಲ ಇತ್ತು, ಅದನ್ನೆಲ್ಲ ಕಟ್ ಮಾಡಿದ್ದಾರೆ ಆಗಿರ್ಬೇಕು. ಆಮೇಲೆ ನೋಡಿ ಕೊಕ್ಕೋದು, ಹೀಗೆ ಕೊಕ್ಕೋ ಗಿಡ, ಕೊಕ್ಕೋವನ್ನೆಲ್ಲ ತಿಂದಾಕಿದೆ ಎಲ್ಲ ನೋಡಿ. ಹೂ ಉಂಟು ಇಲ್ಲಿ ನೋಡಿ, ಚಿಕ್ಕ ಹೂ, ಕೊಕ್ಕೋ ಹೂ. ಹಾಗೆ
ಜೇಡರ ಬಲೆ ಉಂಟು.
ಚಿಕ್ಕ ತೊರೆ ಉಂಟಂತ ಇಲ್ಲಿ. ಇನ್ನೊಂದು ಕೆರೆ ಉಂಟು ಇಲ್ಲಿ, ಚಿಕ್ಕದು, ತೋರಿಸ್ತೇನೆ ನೋಡಿ.
ಅಲ್ಲ.
ನೋಡಿ, ಇಲ್ಲೊಂದು ಕೆರೆ. ಇಲ್ಲಿ ಹೂ ಕೊಯ್ಲಿಕ್ಕೆ ಬರ್ತಾ ಇದ್ದೆವು ನಾವು. ಸುಳಿ ಹೂ ಅಂತ ಇದೆ, ಸುಗಂಧಿ ಹೂ. ಹೂವು ಅಲ್ಲಿದೆ, ತೋರಿಸ್ತೇನೆ. ನೀನು ಬರಬೇಡ ಆಯ್ತಾ?
ನಾನು ಬರ್ತೇನೆ, ಎಲ್ಲ ನೋಡ್ಕೊಂಡು ಬರ್ತೇನೆ.
ನನ್ನ ಫೇವರೆಟ್ ಸುಗಂಧಿ ಹೂ ನೋಡಿ. ಇದನ್ನು ಕೊಯ್ಲಿಕ್ಕೆ ಅಂತ ಇಲ್ಲಿಗೆ ಬರ್ತಾ ಇದ್ದೆ ನಾನು. ಈಗಲೂ ಉಂಟು ಅದು ನೋಡಿ, ಆಗದ್ದು ಕೊಯ್ಯುವ. ಹಿಡ್ಕೊ. ಎಷ್ಟಾಯ್ತಾ ನೋಡ, ತೋರ್ಸು. ಸುಗಂಧಿ ಹೂ ನೋಡು, ತೋರ್ಸು. ಎಷ್ಟು ಸಿಕ್ಕಿತ್ತು ನೋಡಿ ನಮಗೆ ಕಟ್ವೆ. ಬನ್ನಿ, ನನ್ನ ಚೈಲ್ಡ್ಹುಡ್ ಅಲ್ಲಿ ನಾವು ಲಿಪ್ಸ್ಟಿಕ್ ಅಂತ ಯಾವುದನ್ನು ಹಾಕ್ತಾ ಇದ್ದೇವೆ ಅಂತ ತೋರಿಸ್ತೇನೆ ಬನ್ನಿ. ಇದು ನಮ್ಮದು ಚೈಲ್ಡ್ಹುಡ್, ಇದು ಲಿಪ್ಸ್ಟಿಕ್, ಚೈಲ್ಡ್ಹುಡ್ ಲಿಪ್ಸ್ಟಿಕ್ ಇದು. ನಾವು ಈ ರೀತಿ ಹೊಡೆದಿದ್ದು ಸ್ವಲ್ಪ ಬೆಳಿಬೇಕಿತ್ತು ನೋಡಿ, ಈ ಥರ ಇದೆ ನೋಡಿ. ನೋಡಿ, ಅಲ್ಲಿ ಅಲ್ಲೇ ಇರು, ಅಲ್ಲೇ ಇರು. ನೋಡಿ ಯಾವ ಕಲರ್ ಇದೆ ಅಂತ. ಇದನ್ನು ಇಲ್ಲಿಗೆ ಕೂಡ ಕೈಗೆ ಕೂಡ ಹಚ್ಚುತ್ತಾ ಇದ್ದೆವು ಹೀಗೆ. ಆಮೇಲೆ ಇಲ್ಲಿ ತುಟಿಗೆ ಕೂಡ ಕುಂಕುಮ ಮಾಡ್ತಾ ಇದ್ರು ನಮ್ಮ ಮನೆಯಲ್ಲೆಲ್ಲ, ಒಣಗಿಸ್ಬಿಟ್ಟು ಪುಡಿ ಮಾಡಿ ಪ್ಯೂರ್ ನ್ಯಾಚುರಲ್ ಕುಂಕುಮ ಆಯ್ತಾ ಇದು. ಹಾಗೆ ಬೆಳ್ತದು ಈ ರೀತಿ ಈ ರೀತಿ ಅರಳಿ ಅರಳಿ ನಿಂತಿರ್ತದೆ, ಅದು ರೆಡ್ ಕಲರ್ ಬರ್ತದೆ. ಇದು ಎಳೆದಲ್ವಾ, ಎಳೆದಾದ್ರೆ ಸ್ವಲ್ಪ ಆರೆಂಜ್ ಕಲರ್ ಇರ್ತದೆ. ನಾವು ಯಾವ ರೀತಿ ಲಿಪ್ಸ್ಟಿಕ್ ಹಚ್ತಾ ಇದ್ದೇವೆ ತೋರಿಸ್ತೇನೆ. ಹೀಗೆಲ್ಲ ಕೈಗೆ ಹಾಕಿ ನೀರೆಲ್ಲ ಹಾಕ್ತಾ ಇದ್ದೇವೆ. ಇಲ್ಲಿ ತೊರೆಯಲ್ಲಿ ನೀರು ಹರಿತದೆ ಆಯ್ತಾ, ಚಿಕ್ಕ ಚಿಕ್ಕ ತೊರೆ ತರ ಉಂಟು ಅಲ್ಲಿ. ಅಲ್ಲಿ ನೋಡಿ, ಅಲ್ಲಿ ತೊರೆ ತರ ಎಲ್ಲ ಉಂಟು ನೋಡಿ. ಅಲ್ಲಿಂದ ಸ್ವಲ್ಪ ನೀರೆಲ್ಲ ತೆಕ್ಕೊಂಡು ಇಲ್ಲಿ ನೀರು, ಇಲ್ಲಿ ನೀರು ಹರಿತದೆ. ಅದನ್ನು ಹೀಗೆ ಹಾಕಿ ಚಂದ ಮಾಡಿ ತೋರಿಸು. ಹೀಗೆ ಮಿಕ್ಸ್ ಮಾಡ್ತಾ ಇದ್ದೆವು ಹೀಗೆ. ನಂದು ಚೈಲ್ಡ್ಹುಡ್ ಮೆಮೊರಿ ಆಯ್ತು. ನ್ಯಾಚುರಲ್ ಲಿಪ್ಸ್ಟಿಕ್ ಚಂದ ಮಾಡಿ ಹಚ್ಚಿದ್ರೆ ಒಳ್ಳೆ ಲಿಪ್ಸ್ಟಿಕ್ ತರನೇ ಇದೆ, ಏನು ಕೆಮಿಕಲ್ ಅಲ್ಲ. ಆಮೇಲೆ ಏನು ಇದು ಕೂಡ ಆಗೋದಿಲ್ಲ, ಎಂತ ಬಾಯಿ ಎಂತ ಗುಳ್ಳೆ ಬರೋದು ಆ ಥರ ಎಲ್ಲ ಎಂತ ಆಗೋದಿಲ್ಲ. ಹಾಗೆ ನಾನೊಬ್ಳೇ ಇದ್ದದ್ದು ಹುಡುಗಿ, ಆಮೇಲೆ ನನ್ನ ಅಣ್ಣ ತಮ್ಮ, ಆಮೇಲೆ ನನ್ನ ಮಾವನ ಅತ್ತೆ ಮಗ ಒಬ್ಬ ಇದ್ದ. ನಾವೆಲ್ಲ ಇಲ್ಲಿಗೆ ಬರ್ತಾ ಇದ್ದೆವು. ಅವ್ರು ನಂಗೆ ಇಲ್ಲಿ ಕಲ್ಲಿದೆ ಆಯ್ತಾ, ಚಿಕ್ಕ ಚಿಕ್ಕದು ಇಲ್ಲಿ ಕಲ್ಲು ನೋಡಿ, ಕಲ್ಲು ಥರ ಇದೆ. ಓ ಇಲ್ಲಿ ನೋಡಿ, ಆ ಕಲ್ಲಲ್ಲಿ ಅರ್ದು ಕೊಡ್ತಾ ಇದ್ರು ಒಳ್ಳೆ ಇದರಲ್ಲಿ ಸ್ವಲ್ಪ ನೀರೆಲ್ಲ ಹಾಕಿ ಅರ್ದು ಕೊಡ್ತಾ ಇದ್ರು. ಚಂದ ಮಾಡಿ ಇದಕ್ಕೆ ಹಚ್ಚುತ್ತಾ ಇದ್ದೆ, ತುಟಿಗೆಲ್ಲ ಹಚ್ಚುತ್ತಾ ಇದ್ದೆ. ಹಾಗೆ ಮತ್ತೆ ಮತ್ತೆ ನೋಡಿ ಬಾಯಲ್ಲೆಲ್ಲ ಅಲ್ಲಲ್ಲೆಲ್ಲ ಹಿಡಿದಿದ್ಯಾ ಅಂತಲ್ಲ. ಮತ್ತೆ ಮತ್ತೆ ಹೋಗ್ತಾ ಹೋಗ್ತದೆ ನಮ್ಮದೇ ಒಂದು ಆವಿಷ್ಕಾರ ನಡೀತಾ ಇತ್ತು. ಕಣ್ಣಿಗೆ ಹಚ್ಕೊಳ್ಳೋದು ಸ್ವಲ್ಪ ಸ್ವಲ್ಪ, ಆಮೇಲೆ ಇಲ್ಲಿಗೆ, ಅದೆಲ್ಲ ಇಲ್ಲಿಗೆ, ಕೈಗೆ, ಅದೆಲ್ಲ ಹಾಗೆ. ಇದೊಂದು ನನಗೆ ಚೈಲ್ಡ್ಹುಡ್ ಮೆಮೊರಿ. ಹಾಗೆ ಅವಳಿಗೆ ಗೊತ್ತೇ ಇರಲಿಲ್ಲ ಅಂತ ಇಲ್ಲಿ ಇದಿರೋದು. ನನ್ನ ಮಗಳಿಗೆ ತುಂಬಾ ಕೈಕೊಂಡ್ಬಿಟ್ಟಿದ್ದಾಳೆ ನ್ಯಾಚುರಲ್ ಲಿಪ್ಸ್ಟಿಕ್ ಅನ್ನು. ಚಂದ ಇದೆ, ಒಳ್ಳೆ ಇದ್ರ ಹೂ ತರ ಇದೆ.
ಇನ್ನು ಕೂಡ ತುಂಬಾನೇ ಇದೆ ನಂದು ಚೈಲ್ಡ್ಹುಡ್ ಮೆಮೊರಿ. ಆಮೇಲೆ ಇಲ್ಲೊಂದು ಇದರದ್ದು ನೋಡಿ, ಎಂತ ಗಿಡ ಅಂತ ಹೇಳಿದ್ರೆ ಸೇಂದಿ ತೆಗೆಯೋ ಗಿಡ. ಅದರ ಬುಡದಲ್ಲಿ ಕಾಯಿ ಬೀಳ್ತಾ ಇತ್ತು. ಅದರಲ್ಲಿ ಒಳ್ಳೆ ಇದರಲ್ಲಿ ಬರುತ್ತಲ್ಲ, ತೆಂಗಿನ ಹೂವು ಬರುತ್ತಲ್ಲ, ಅದೇ ಥರ ಅದರಲ್ಲಿ ಹೂ ಬರ್ತಾ ಇತ್ತು. ಅದನ್ನು ತೆಗೆದು ನಾವು ತಿಂತಾ ಇದ್ದೆವು. ಅದು ತುಂಬ ಟೇಸ್ಟಿ ಆಯ್ತಾ. ಈಗ ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಗಿಡ ಆಗಿದೆ ಸೇಂದಿದ್ದು, ತೋರಿಸ್ತೇನೆ ನೋಡಿ. ಅದೆಲ್ಲ ಚಿಕ್ಕ ಚಿಕ್ಕ ಗಿಡಗಳು ಆಯ್ತಾ. ಅದರ ಚಿಕ್ಕ ಚಿಕ್ಕ ಗಿಡಗಳು ನೋಡಿ. ಅದರ ಬುಡ ಅದನ್ನು ಕಿತ್ತು ತೆಗೆದ್ರೆ ಅದರಲ್ಲಿ ಒಂದು ತಿನ್ನಲಿಕ್ಕೆ ಸಿಗ್ತದೆ ನಮಗೆ, ತುಂಬಾನೇ ಟೇಸ್ಟಿಯಾಗಿರ್ತದೆ ಅದು. ಹಾಗೆ ಎಲ್ಲ ಬಂದ್ಬಿಟ್ಟಿದೆ ನೋಡಿ, ಅದು ಬಿದ್ದು ಬಿಟ್ಟು ಎಲ್ಲ ಗಿಡಗಳು ಬಂದ್ಬಿಟ್ಟೆ ಚಿಕ್ಕದು. ಹಾಗೆ ಇನ್ನು ಕೂಡ ಉಂಟು ಚೈಲ್ಡ್ಹುಡ್ ಮೆಮೊರಿ. ಆಚೆಗೆ ಹೋದ್ರೆ, ಆಚೆ ಸ್ವಲ್ಪ ಆಚೆಗೆ ಹೋದ್ರೆ ನದಿಗೆ ನಾವು ಹಾಗೇನೆ ತೊರೆಯಲ್ಲಿ ಹೋಗಿ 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 ನದಿಗೆ ಮೀನು ಹಿಡಿಲಿಕ್ಕೆ ಅಂತ ಹೋಗ್ತಾ ಇದ್ದೆವು. ಅದು ಸ್ವಲ್ಪ ಆಚೆ ಹೋಗ್ಬೇಕು ಈಗ ಮಧ್ಯಾಹ್ನ. ಶೋಕೇಸ್ ಗಿಡಗಳು ನಾವು ಅಲ್ಲಿ ಸೆಂಟ್ರಲ್ ಅಂತ ಇದೆ ಅಲ್ಲಿ, ಅಲ್ಲಿಂದ ನಾವು ಕದ್ದು ತರ್ತಾ ಇದ್ದಿದ್ದು ನೋಡಿ. ನಾವೇನೋ ಕದ್ದು ತಂದೆಲ್ಲ ಮಾಡ್ತಾ ಇದ್ದೆವು. ಈಗ ಇದೊಂದು ಬಾಧೆ ಆಗಿದೆ, ಫುಲ್ ಒಳ್ಳೆ ಕಳೆ ಗಿಡ ಥರ ಎಲ್ಲ ಕಡೆ ಬೆಳ್ಕೊಂಡ್ಬಿಟ್ಟಿದೆ, ಎಲ್ಲ ಕಡೆ ಇದೆ ಹೂವಲ್ಲಿ ಒಂದು ರಾಶಿನೇ ಇದೆ, ತೋರಿಸ್ತೇನೆ. ಇಲ್ಲಿ ನೋಡಿ ಫುಲ್ಲು ಕಳೆ ಗಿಡ, ಎಷ್ಟು ಅದು ಕಿತ್ತು ಬಿಸ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ನೋಡಿ, ಒಳ್ಳೆ. ಆದರೆ ಇದು ಕಳೆ ಗಿಡ ಥರ ಒಮ್ಮೆ ಹಬ್ಬಿದ್ರೆ ಮತ್ತೆ ನಾನು ಕಿತ್ತಾಕೋದು ತುಂಬಾನೇ ಕಷ್ಟ. ಫುಲ್ಲು ಹಡ್ಕೊಂಡ್ಬಿಟ್ಟಿದೆ ಇಲ್ಲೆಲ್ಲ. ಹಾಗೆ ನಾವೇನೋ ಚೈಲ್ಡ್ಹುಡಲ್ಲಿ ಇರಬೇಕಿದ್ರೆ, ಚಿಕ್ಕವರು ಇರಬೇಕಿದ್ರೆ ಶೋಗೆ ಅಂತ ಎಲ್ಲ ತಂದು ನೆಡ್ತಾ ಇದ್ದೆವು. ಈಗ ಇವರಿಗೆ ತುಂಬ ಬಾಧೆ ಆಗಿಬಿಟ್ಟಿದೆ ಅದು. ಹಾಗೆ ನೋಡಿ ಚಂದ ಇದೆ. ಲಿಪ್ಸ್ಟಿಕ್ ಇದ್ದು ಇವಳಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಈಗ ನನಗೆ ಆ ಹುಚ್ಚಿಲ್ಲ, ಯಾವುದು ಲಿಪ್ಸ್ಟಿಕ್, ಅದರಿಂದ ಲಿಪ್ಸ್ಟಿಕ್ ಮಾಡುವ ಹುಚ್ಚು ಈಗ ಇವಳಿಗೆ ಹಿಡ್ಕೊಂಡ್ಬಿಟ್ಟಿದೆ ನೋಡಿ. ಅದೇನು ವಂಶದಿಂದ ವಂಶಕ್ಕೆ ಹೋಗ್ತದೆ ಅಂತಲ್ಲ ಯಾವುದಾದ್ರೂ ಒಂದು ಹ್ಯಾಬಿಟ್. ಹಾಗೆ ಇವಳಿಗೆ ಸ್ವಲ್ಪ ಅದೆಲ್ಲ ಹ್ಯಾಬಿಟ್ ಉಂಟು, ಮೆಹಂದಿ ಇಡುದು. ಆಮೇಲೆ ನಾನು ಕೂಡ ಚಿಕ್ಕವಳಿರುವಾಗ ಜಾಸ್ತಿ ಮೆಹಂದಿ ಇಡ್ತಾ ಇದ್ದೆ. ಹಾಗೆ ಈಗ ಇವಳಿಗೆ ಹಡ್ಕೊಂಡ್ಬಿಟ್ಟಿದೆ ನೋಡಿ. ಈಗ ನೋಡಿ ಎಷ್ಟು ಕುಂಕುಮಕಾಯಿ ಕಿತ್ಕೊಂಡು ಬಂದಿದ್ದಾಳೆ, ಅವಳಿಗೆ ಗೊತ್ತೇ ಇರಲಿಲ್ಲ ಅಂತೆ. ಇವರೆಲ್ಲ ಎಲ್ಲಿ ಈಗ ತೋಟಕ್ಕೆಲ್ಲ ಯಾರು ಮಕ್ಕಳೆಲ್ಲ ಹೋಗೋದಿಲ್ಲಲ್ಲ, ಆಗೆಲ್ಲ ನಾವು ಇದ್ದಿದ್ದೇ ತೋಟದಲ್ಲಿ, ಗುಡ್ಡೆಯಲ್ಲೆಲ್ಲ. ಹಾಗೆ ನೋಡಿ ಈಗ ಇವಳು ಇಷ್ಟೊಂದು ಹಿಡ್ಕೊಂಡು ಬಂದಿದ್ದಾಳೆ. ಎಂತ ಮಾಡ್ತಾಳೋ ಗೊತ್ತಿಲ್ಲ ನನಗೆ, ಬೈಗಳು ತಿನ್ನೋದಿದ್ರೆ ಸಾಕು ಅವಳು. ಅದನ್ನು ಎಂತ ಮಾಡ್ತಾಳೋ ಗೊತ್ತಿಲ್ಲ ನನಗೆ, ಅಷ್ಟೊಂದು ಇಟ್ಕೊಂಡ್ಬಿಟ್ಟಿದ್ದಾಳೆ ನೋಡಿ. ಇದೊಂದು ಇಲ್ಲೊಂದು ಮಾವಿನ ಮರ ಇದೆ, ಇಲ್ಲಿ ಕೂಡ ಬರ್ತಾ ಇದ್ದೆವು ಮಾವಿನಕಾಯಿ ಹೆಕ್ಕೋದಿಕ್ಕೆ. ನೋಡಿ ಎಲ್ಲ ಬಿದ್ದೋಗಿದೆ. ನಮ್ಮ ಹಾಗೇನೆ ಇದಕ್ಕೆ ಕೂಡ ವಯಸ್ಸಾಗ್ತಾ ಬಂತು ನೋಡಿ. ಹೀಗೆ ನೋಡಿ ಹೀಗೆ ಆಗ್ಬಿಟ್ಟಿದೆ, ಹೇಗಿದೆ ಮರ ಅಂತ ನೋಡಿ. ಇದು ನಾವು ಇದರಲ್ಲಿ ಸೀತಾಫಲ ಅದು ಈಗ ನೆಟ್ಟದಲ್ಲ ನೋಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನಷ್ಟು ಚೈಲ್ಡ್ಹುಡ್ ಮೆಮೊರೀಸ್ ಇದೆ, ಇವತ್ತು ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.